ಇವತ್ತು ಸಿಂಪಲಾಗಿ ರುಚಿಕರವಾದ ಹಾಗಲಕಾಯಿ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಹಾಗಲಕಾಯಿ ತೊಗೊಬಂದಿದ್ದೀನಿ ನಾನು. ಒಂದು 5 ತೊಗೊಂಡಿದ್ದೀನಿ ನಾನು ಹಾಗಲಕಾಯ. ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು, ಈ ಥರ ರೌಂಡ್ ಶೇಪು ಕಟ್ ಮಾಡ್ಕೋಬೋದು. ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಹಾಕ್ಕೊಂಡು ಒಂದು 2 ವಿಸಲ್ ಕೂಗಿಸ್ಕೋಬೇಕು. ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಕಹಿ ಒಂದು ಸ್ವಲ್ಪನೂ ಇರಲ್ಲ, ಹೋಗುತ್ತೆ. ಜಾಸ್ತಿ ಕಹಿ ಇರುತ್ತೆ ಹಾಗಲಕಾಯಿ. ಒಂದು ಸ್ವಲ್ಪ ನೀರು, ಒಂದೆರಡು ವಿಸಲ್ ಕೂಗಿಸ್ಕೋಬೇಕು. ಕೂಗೈತೆ, ಇವಾಗ ರೆಡಿ ಆಗೈತೆ ಹಾಗಲಕಾಯಿ. ನೀರೆಲ್ಲ ಸೋರೋ ಗಂಟ ಸೋರಿಸ್ಕೋಬೇಕು ನೀಟಾಗಿ. ಈ ಥರ ನೀಟಾಗಿ ಸೋರಕ್ಕೆ ಹಾಕಿ ಇಟ್ಬಿಡ್ಬೇಕು ಅದ. ನೋಡಿ, ಮಸಾಲೆ ಐಟಮ್ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಖಾರ ಪುಡಿ, ಕಾಯಿ ತುರಿ, ಹುಣಸೆಹಣ್ಣು ಒಂದು ಸ್ವಲ್ಪ, ಒಂದು ಸ್ವಲ್ಪ ಬೆಲ್ಲ, ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ 2 ತೊಗೊಂಡಿದ್ದೀನಿ ನಾನು ಹಸಿಮೆಣ್ಸಿಕಾಯಿ. ಅದೊಂದು ಸ್ವಲ್ಪ ಫ್ರೈ ಆಗಲಿ. ಕರಿಬೇವು ಒಂದು ಸ್ವಲ್ಪ, 3 ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ನಾನು ಒಂದು 4 ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಜಾಸ್ತಿ ಹಾಕೋಬೇಕು ಇದಕ್ಕೆ. ಟೊಮೊಟೊ ನೀಟಾಗಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಅದೊಂದು 15 ನಿಮಿಷ ಫ್ರೈ ಮಾಡ್ಕೋಬೇಕು ಟೊಮೊಟೊನ. ಎಲ್ಲ ಫ್ರೈ ಆದಮೇಲೆ ನಾನು ಬೇಯಿಸಿಟ್ಕೊಂಡಿದ್ನೆಲ್ಲ ಹಾಗಲಕಾಯಿ ಹಾಕೋಬೇಕು. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು ಅದ. ನೋಡಿ, ಹಾಗಲಕಾಯಿ ಬೇಯಿಸಿಟ್ಕೊಂಡಿದ್ನೆಲ್ಲ ಅದು ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು ಅದು. ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ ನಾನು, ಸ್ವಲ್ಪ ಕಾಯಿ ತುರಿ, ಅದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಯಿ ತುರಿ ಜಾಸ್ತಿ ಹಾಕಿದ್ರೆ ಟೇಸ್ಟು ಇರುತ್ತೆ ಹಂಗೇ, ಆಮೇಲೆ ಕಹಿ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ನಮ್ಮ ಮನೆಯಲ್ಲೇ ಮಟನ್ ಸಾಂಬಾರು ಪುಡಿ ಮಾಡಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನೇ ಹಾಕೋಬೋದು. ಸ್ವಲ್ಪ ಎಷ್ಟು ಬೇಕೋ ಅಳತೆಗೆ ಅಷ್ಟು ನೀರು ಹಾಕೋಬೋದು. ನಾನೊಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಚಪಾತಿಗಲ್ವ ಗ್ರೇವಿ ಥರ ಇರಲಿ ಅಂತ. ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ, ಕಹಿ ಕಮ್ಮಿ ಆಗಲಿ ಅಂತ. ಸಿಹಿ ಕಹಿ ಎಲ್ಲ ಒಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು. ಅದೊಂದು 10 ನಿಮಿಷ 15 ನಿಮಿಷ ಬೇಯಕ್ಕಿಟ್ಬಿಡೋಣ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು. ನೋಡಿ, ಬೇಯಕ್ಕಿಡ್ತಾಯಿದ್ದೀನಿ ನಾನು. ಮುಚ್ಚಳದಲ್ಲಿ ಮುಚ್ಚಬೇಕು. ನೋಡಿ, ರೆಡಿ ಆಗೈತೆ ಅಲೇನೆ ಅದು ಗೊಜ್ಜು. ಈ ಥರ ಗಟ್ಟಿ ಥರ ಬರಬೇಕು ಅದು ಹಾಗಲಕಾಯಿ. ನೋಡಿ, ಎಷ್ಟು ನೀಟಾಗಿ ಬೆಂದೈತೆ ಅಂತ. ಚಪಾತಿಗಂತೂ ತುಂಬ ಕಾಂಬಿನೇಷನು, ಅಕ್ಕಿ ರೊಟ್ಟಿಗೂ ಆಗುತ್ತೆ ಚೆನ್ನಾಗಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ.